ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ನಾವೆಲ್ಲರೂ ಕೂಡ ಬೋರ್ಡಲ್ಲಿ ನೋಡ್ತೀವಿ. ಆದರೆ ಅದೇ ಸರ್ಕಾರಿ ಕಚೇರಿ ಒಳಗೆ ಏನಾದರೂ ಹೋದರೆ ಅಲ್ಲಿ ಕಾಸಿಡು ಕೇಸ್ ಕೊಡುವಂಥ ಡೈಲಾಗ್ ಅಷ್ಟೇ ಸಿಗುತ್ತೆ. ಆ ಡೈಲಾಗ್ಗಳು ನಮ್ಮ ಕಿವಿಗೆ ತುಂಬ್ಕೊಬೇಕಷ್ಟೇ. ನಾವಿವತ್ತು ಕೇವಲ ಸರ್ಕಾರಿ ಅಧಿಕಾರಿಗಳ ಭ್ರಷ್ಟಾಚಾರವನ್ನಷ್ಟೇ ಹೇಳ್ತಾ ಇಲ್ಲ, ಇವಾಗಿನ ಸರ್ಕಾರದ ಇಲಾಖೆಯನ್ನ ಹ್ಯಾಂಡಲ್ ಮಾಡ್ತಿರೋ ಸಚಿವರೇ ಸುಲಿಗೆ ಮಾಡ್ರಿ, ನಮ್ಮನೆ ಬೆಳಗ್ರಿ ಅಂತ ಹೇಳೋ ಕಲಿಗಾಲ ಬಂದಿದೆ. ನಾವಿವತ್ತು ಭ್ರಷ್ಟಾಚಾರದಲ್ಲೇ ಮುಳುಗೇಳ್ತಿರುವಂತಹ ಸರ್ಕಾರದ ಪ್ರತಿ ಇಲಾಖೆಯ ಲಂಚಾವತಾರವನ್ನ ಒಂದೊಂದಾಗೇ ಹೇಳ್ತಾ ಹೋಗ್ತೀವಿ. ಯಾಕೆ ಹೇಳಿ? ಅಷ್ಟು ನಮ್ಮ ರಾಜ್ಯದಲ್ಲಿ ಹಗರಣಗಳು ಬ್ಯಾಕ್ ಟು ಬ್ಯಾಕ್ ಆಗ್ತಾ ಇದೆ. ಭ್ರಷ್ಟಾಚಾರದ ಪ್ರಕರಣಗಳ ಸದ್ದೆ ನಮ್ಮ ಸರ್ಕಾರದಲ್ಲಿ ಏನೇನಿದೆ ಅದೆಲ್ಲ ಕೇಳಿಸ್ತಾ ಇದೆ. ಸೊ ಅಂತಹ ಸರ್ಕಾರದ ಅವ್ಯವಸ್ಥೆಯ ಬಗ್ಗೆ ಹೇಳ್ತೀವಿ, ಅಂತಹ ಸರ್ಕಾರದ ಅಡಿಯಲ್ಲಿ ಇರ್ತೀವಿ. ಅಂತಹ ಸರ್ಕಾರ, ಇಂತಹ ಅಧಿಕಾರಿಗಳು ಭ್ರಷ್ಟಾಚಾರ, ಬಡವರ ಹೊಟ್ಟೆ ಮೇಲೆ ಹೊಡೆದು ಅವರು ಕೋಟಿ ಕೋಟಿ ದುಡ್ಡನ್ನ ಮಾಡಿಕೊಂಡು ಅವರ ಮನೇನ ಸೇಫ್ ಮಾಡ್ಕೊಳ್ತಾರೆ.